ಶರತ್, ನಾನು ಶರತ್, ನನ್ನ ಕಾರಸ್ಥಾನದ ಮೂಲ ಗಂಗಾ. ಗಂಗಾಳ ಅಂಗದ ಸಂಘವನ್ನ ಬಯಸದೆ ಸಾಗಿದರೆ ನನ್ನ ಜೀವನವೇ ವ್ಯರ್ಥ. ಹ್ಮ್
ಬಿಡು ನನ್ನನ್ನ, ಬಿಡು.
ಅಣ್ಣ ಎನ್ನುವ ಅಮಂಗಳದ ಪದವನ್ನ ನುಡಿಯದಿರು.
ಸಹೋದರನ ಮಡೆಯ ಮಡದಿಯನ್ನು ಆಶಿಸಿ ಯಾಕೆ ಬಂದೆ ಅಣ್ಣ?
ಏ ಗಂಗಾ, ನಿನ್ನ ಸಂಘವನ್ನ ಆಶಿಸಿ ಬಂದಿರುವೆನು ನಾನು. ನಿನ್ನ ನಿಂಬೆಯ ಹಣ್ಣಿನಂತ ಈ ಮೈಬಣ್ಣವನ್ನ ನೋಡಿ ಬಂದಿರುವನು ನಾನು.
ಅಯ್ಯೋ ದೈವವೇ, ಮತ್ಯಾವ ವಿಧಿ ದೈವವನ್ನ ತಂದೊಡ್ಡಿದ್ದೆ ನನಗೆ.
ಏ ಗಂಗಾ, ಹೆದರದಿರು, ಬೆಚ್ಚದಿರು. ನಿನ್ನ ಪ್ರೇಮ ಭಿಕ್ಷೆಯನ್ನ ಬೇಡಿ ಬಂದಿರುವೆನು ನಾನು. ಅರ್ಪಿಸನಗೆ.
ಮುಚ್ಚು ಬಾಯಿ ನರ ರಾಕ್ಷಸ, ನಾಲಿಗೆ ಮೇಲೆ ನಿನ್ನ ಬೀಗವಿರಲಿ. ನಿನ್ನ ಮಾತಿಗೆ ಮರುಳಾಗಿ ಅಂಕಿತಲಾಗಲು ನಾನೇನು ಮಂಕು ಮಹಿಳೆ ಎಂದು ತಿಳಿದುಕೊಂಡೆಯಾ? ಗೆಳೆಯನ ಮಡದಿಯನ್ನಾಶಿಸಿ ನಿನ್ನ ಪ್ರೇಮ ರಸಕ್ಕೆ ಹೀರಿ ಬರುವಳೆಂದು ತಿಳಿದೆಯಾ? ನಿನ್ನ ಬಿಂಕದ ಮಾತಿಗೆ ಮರುಳಾಗಲು ನಾನೇನೋ ಅಲ್ಲ. ಮುಚ್ಚು ಬಾಯಿ.
ಏ, ಸುಮ್ಮನೆ ಮಾತನಾಡಿ ಅಬ್ಬರಿಸಿ ಹೆದರಿಸಬೇಡ. ನಾನು ಹೇಳಿದಂತೆ ಕೇಳು. ಬಾ.
ಹೂ ನಾಯಿ, ನಿನ್ನಂತ ನರ ರಾಕ್ಷಸರಿಗೆ ಅಕ್ಕ ತಂಗಿ ಎಂಬ ಅರಿವೇ ಇಲ್ಲವೇನೋ?
ಅಕ್ಕ ತಂಗಿ,
ಕಾಮತ್ರಸೆಗೆ ಹಾಯ್ತರುವ ನಿನ್ನ ಹೃದಯವು ಒಂದು ವಿಷದ ಹೊಂಡ.
ಏ ಮುನಿದರ ಈ ಶರತ್ ಅಗ್ನಿಯ ಕುಂಡ.
ಪರ ಸ್ತ್ರೀಯರ ಮೇಲೆ ನೀ ಮಾಡುವ ಬಲಾತ್ಕಾರವನ್ನ ನೋಡಿದರೆ ಅದೆಷ್ಟೋ ಜನ ನಿನ್ನ ವಂಶಲತೆ ಎಂದಿಗೋ ತೀರಿ ಹೋಗುವುದು.
ಏ ದಶಕಂಠನ ನಿದರ್ಶನ ಕೊಡುವ ಬಾಲೆ, ಶಿವನ ಶಿರವೇರಿದ ಆ ಶಶಾಂಕ ಗುರುಪತ್ನಿಯನ್ನೇಕೆ ಬಯಸಿದ? ಆ ಮಹಿಕರ್ತ ಮುರಹರನ ಪತಿಯನ್ನೇಕೆ ಬಯಸಿದ?
ಮಾದರಿಯ ಮಾತು ಹೇಳುವ ಮತಿಹೀನ, ಅದರ ಪರಿಣಾಮವೇನಾಯಿತು ಬಲ್ಲೆಯ? ಗುರು ಪತ್ನಿಯನ್ನಾಶಿಸಿದ ಚಂದ್ರನು ಮದ್ಯವನ್ನ ಎರಿದ, ನರಕದಲ್ಲಿ ನರಕ ಕುಂಡದಲ್ಲಿ ಬಿದ್ದ. ಆ ಮಹಿಕರ್ತ ತನ್ನದೊಂದು ಶಿರತೆತ್ತ.
ಏ, ಸುಮ್ಮನೆ ಅರ್ಪಿಸನಿಗೆ ಪ್ರೇಮಾಂಜಲಿ, ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ನಿನ್ನ ಪತಿನ ಅರ್ಪಿಸಬೇಕಾದ ಪುಷ್ಪಾಂಜಲಿ.
ಪ್ರೇಮರಸ ಪ್ರೇಮರಸ ನಿನಗೆ ನೀಡದು ಈ ನನ್ನ ತವರಿನ ತಪ್ತ ರಸ.
ಒಲಿದು ಬಂದರೆ ಸರಿ, ಒಲಿದು ಬಂದರೆ ಸರಿ, ಇಲ್ಲವಾದರೆ ಬಲಾತ್ಕಾರದಿಂದಾದರೂ ನಾನು ನಿನ್ನನ್ನು ಸೇರಿಯೇ ಸೇರುತ್ತೇನೆ. ಸರಿಯತ್ತ ಮಂಕೆ, ನನ್ನ ಬಲೆಯಲ್ಲಿ ಬಿದ್ದಿತ್ತು ಜಿಂಕೆ, ನೋಡಿಕೊಳ್ಳುತ್ತೇನೆ. ಹಬ್ಬ ತಪ್ಪಿದರೂ ಹೋಳಿಗೆ ತಪ್ಪದು. ಮುಂದೆ ಇದೆ ನಿನ್ನ ಭವಿಷ್ಯದ ಅಂಕೆ, ನೆನಪಿಟ್ಟುಕೋ.